ಸಂಜಯ್ ಅಣ್ಣ, ಸಂಜಯ್ ಅಣ್ಣ ಹಿಂದೆ, ಏ ಸಂಜಯ್ ಅಣ್ಣ ಹಿಂದೆ,
ಇವತ್ತಿನಿಂದ ಜಾರಿಗೆ ಬರ್ತಾ ಇದೆ Greater Bangalore Greater Bangalore Authority
Sanjay ಅಣ್ಣ ಹಿಂದೆ, ಲೋಗೋ ಕಾಣಿಸ್ತಾ ಇಲ್ಲ.
G B A G B A ಇನ್ಮೇಲೆ ಬಿ ಬಿ ಎಂ ಪಿ ಇರಲ್ಲ.
Sanjay Bhai ಮುಂದೆ ಯಾಕೆ ಲೋಗೋ? ಏ ವೈರ್ ಇಲ್ವನ ನಿಂದು? ಯಾರು ವೈರ್ ಕೇಬಲ್ ಇಲ್ವನ?
ಬಿ ಎ
ಲೂಸ್ ಐತೆ.
ಅದನ್ನ ಎರಡೂ ಸದನಗಳಲ್ಲಿ ಪಾಸಾಗಿದೆ.
ಏ ಲೋಗ ಕೆಳಗಿಳಿಸ್ರಪ್ಪ ಒಂಚೂರು ಮಕ್ಕಕ್ಕೆ.
ರಾಜ್ಯಪಾಲರು ಅದಕ್ಕೆ ಅಂಕಿತ ಹಾಕಿದ್ದಾರೆ. ಸೊ ಅದು ಕಾನೂನು ಇವತ್ತಿಂದ ಜಾರಿಗೆ ಬರ್ತದೆ. ಸೊ ಅದು ಇನ್ಮೇಲೆ ಬೆಂಗಳೂರು ಗ್ರೇಟರ್ ಬೆಂಗಳೂರಾಗಿ ಇರ್ತದೆ.
ಸಂಜಯ್ ಅಣ್ಣ ಲೋಗೋ ಮೇಲೆ ಎತ್ತಿ ನಮ್ದು.
ಮೂರು ಕಾರ್ಪೊರೇಷನ್ಗಳನ್ನು
ಸಂಜಯ್ ಭಾಯ್ ಮುಂದೆ ಯಾಕೆ ಲೋಗೋ?
ಅದು ತೀರ್ಮಾನ ಮಾಡಬೇಕು ಸರ್. ಅಲ್ಲಿ ಆಗೋ ತನಕ B B M P will continue.
ನಾನು ಅಧ್ಯಕ್ಷ ನಾನು ಅಧ್ಯಕ್ಷನಾಗಿರ್ತೇನೆ. ಆ, ಅಧ್ಯಕ್ಷನಾಗಿ ನಾವು ಇನ್ನೂ ಒಂದು ಮೀಟಿಂಗ್ ಮಾಡಿದ ಮೇಲೆ will take A decision ಏನು ಮಾಡಬೇಕು.
ಸರ್, ರಾಜ್ಯಾದ್ಯಂತ ಭಾರಿ ಮಳೆ ಆಗ್ತಿದೆ, ಅಲ್ಲಲ್ಲಿ ಅನಾಹುತಗಳು ಸಂಭವಿಸಿವೆ ಸರ್. ಅದ್ರ ಬಗ್ಗೆ ಏನೋ ಮುನ್ಸೂಚನೆ ಏನೋ ಸೂಚನೆ ಕೊಟ್ಟಿದ್ದೀರಾ?
ಇಲ್ಲ, ಈಗ ಏನೇ ಅನಾಹುತಗಳಾದರೂ ಕೂಡ ಅದನ್ನ ಪರಿಹಾರ ಮಾಡ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತೀವಿ.
ಸಂಜಯ್ ಅಣ್ಣ, ಸಂಜಯ್ ಅಣ್ಣ ಹಿಂದೆ, ಏ ಸಂಜಯ್ ಅಣ್ಣ ಹಿಂದೆ,
ಇವತ್ತಿನಿಂದ ಜಾರಿಗೆ ಬರ್ತಾ ಇದೆ Greater Bangalore Greater Bangalore Authority
Sanjay ಅಣ್ಣ ಹಿಂದೆ, ಲೋಗೋ ಕಾಣಿಸ್ತಾ ಇಲ್ಲ.
G B A G B A ಇನ್ಮೇಲೆ ಬಿ ಬಿ ಎಂ ಪಿ ಇರಲ್ಲ.
Sanjay Bhai ಮುಂದೆ ಯಾಕೆ ಲೋಗೋ? ಏ ವೈರ್ ಇಲ್ವನ ನಿಂದು? ಯಾರು ವೈರ್ ಕೇಬಲ್ ಇಲ್ವನ?
ಬಿ ಎ
ಲೂಸ್ ಐತೆ.
ಅದನ್ನ ಎರಡೂ ಸದನಗಳಲ್ಲಿ ಪಾಸಾಗಿದೆ.
ಏ ಲೋಗ ಕೆಳಗಿಳಿಸ್ರಪ್ಪ ಒಂಚೂರು ಮಕ್ಕಕ್ಕೆ.
ರಾಜ್ಯಪಾಲರು ಅದಕ್ಕೆ ಅಂಕಿತ ಹಾಕಿದ್ದಾರೆ. ಸೊ ಅದು ಕಾನೂನು ಇವತ್ತಿಂದ ಜಾರಿಗೆ ಬರ್ತದೆ. ಸೊ ಅದು ಇನ್ಮೇಲೆ ಬೆಂಗಳೂರು ಗ್ರೇಟರ್ ಬೆಂಗಳೂರಾಗಿ ಇರ್ತದೆ.
ಸಂಜಯ್ ಅಣ್ಣ ಲೋಗೋ ಮೇಲೆ ಎತ್ತಿ ನಮ್ದು.
ಮೂರು ಕಾರ್ಪೊರೇಷನ್ಗಳನ್ನು
ಸಂಜಯ್ ಭಾಯ್ ಮುಂದೆ ಯಾಕೆ ಲೋಗೋ?
ಅದು ತೀರ್ಮಾನ ಮಾಡಬೇಕು ಸರ್. ಅಲ್ಲಿ ಆಗೋ ತನಕ B B M P will continue.
ನಾನು ಅಧ್ಯಕ್ಷ ನಾನು ಅಧ್ಯಕ್ಷನಾಗಿರ್ತೇನೆ. ಆ, ಅಧ್ಯಕ್ಷನಾಗಿ ನಾವು ಇನ್ನೂ ಒಂದು ಮೀಟಿಂಗ್ ಮಾಡಿದ ಮೇಲೆ will take A decision ಏನು ಮಾಡಬೇಕು.
ಸರ್, ರಾಜ್ಯಾದ್ಯಂತ ಭಾರಿ ಮಳೆ ಆಗ್ತಿದೆ, ಅಲ್ಲಲ್ಲಿ ಅನಾಹುತಗಳು ಸಂಭವಿಸಿವೆ ಸರ್. ಅದ್ರ ಬಗ್ಗೆ ಏನೋ ಮುನ್ಸೂಚನೆ ಏನೋ ಸೂಚನೆ ಕೊಟ್ಟಿದ್ದೀರಾ?
ಇಲ್ಲ, ಈಗ ಏನೇ ಅನಾಹುತಗಳಾದರೂ ಕೂಡ ಅದನ್ನ ಪರಿಹಾರ ಮಾಡ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತೀವಿ.
ಸಂಜಯ್ ಅಣ್ಣ, ಸಂಜಯ್ ಅಣ್ಣ ಹಿಂದೆ, ಏ ಸಂಜಯ್ ಅಣ್ಣ ಹಿಂದೆ,
ಇವತ್ತಿನಿಂದ ಜಾರಿಗೆ ಬರ್ತಾ ಇದೆ Greater Bangalore Greater Bangalore Authority
Sanjay ಅಣ್ಣ ಹಿಂದೆ, ಲೋಗೋ ಕಾಣಿಸ್ತಾ ಇಲ್ಲ.
G B A G B A ಇನ್ಮೇಲೆ ಬಿ ಬಿ ಎಂ ಪಿ ಇರಲ್ಲ.
Sanjay Bhai ಮುಂದೆ ಯಾಕೆ ಲೋಗೋ? ಏ ವೈರ್ ಇಲ್ವನ ನಿಂದು? ಯಾರು ವೈರ್ ಕೇಬಲ್ ಇಲ್ವನ?
ಬಿ ಎ
ಲೂಸ್ ಐತೆ.
ಅದನ್ನ ಎರಡೂ ಸದನಗಳಲ್ಲಿ ಪಾಸಾಗಿದೆ.
ಏ ಲೋಗ ಕೆಳಗಿಳಿಸ್ರಪ್ಪ ಒಂಚೂರು ಮಕ್ಕಕ್ಕೆ.
ರಾಜ್ಯಪಾಲರು ಅದಕ್ಕೆ ಅಂಕಿತ ಹಾಕಿದ್ದಾರೆ. ಸೊ ಅದು ಕಾನೂನು ಇವತ್ತಿಂದ ಜಾರಿಗೆ ಬರ್ತದೆ. ಸೊ ಅದು ಇನ್ಮೇಲೆ ಬೆಂಗಳೂರು ಗ್ರೇಟರ್ ಬೆಂಗಳೂರಾಗಿ ಇರ್ತದೆ.
ಸಂಜಯ್ ಅಣ್ಣ ಲೋಗೋ ಮೇಲೆ ಎತ್ತಿ ನಮ್ದು.
ಮೂರು ಕಾರ್ಪೊರೇಷನ್ಗಳನ್ನು
ಸಂಜಯ್ ಭಾಯ್ ಮುಂದೆ ಯಾಕೆ ಲೋಗೋ?
ಅದು ತೀರ್ಮಾನ ಮಾಡಬೇಕು ಸರ್. ಅಲ್ಲಿ ಆಗೋ ತನಕ B B M P will continue.
ನಾನು ಅಧ್ಯಕ್ಷ ನಾನು ಅಧ್ಯಕ್ಷನಾಗಿರ್ತೇನೆ. ಆ, ಅಧ್ಯಕ್ಷನಾಗಿ ನಾವು ಇನ್ನೂ ಒಂದು ಮೀಟಿಂಗ್ ಮಾಡಿದ ಮೇಲೆ will take A decision ಏನು ಮಾಡಬೇಕು.
ಸರ್, ರಾಜ್ಯಾದ್ಯಂತ ಭಾರಿ ಮಳೆ ಆಗ್ತಿದೆ, ಅಲ್ಲಲ್ಲಿ ಅನಾಹುತಗಳು ಸಂಭವಿಸಿವೆ ಸರ್. ಅದ್ರ ಬಗ್ಗೆ ಏನೋ ಮುನ್ಸೂಚನೆ ಏನೋ ಸೂಚನೆ ಕೊಟ್ಟಿದ್ದೀರಾ?
ಇಲ್ಲ, ಈಗ ಏನೇ ಅನಾಹುತಗಳಾದ್ರೂ ಕೂಡ ಅದನ್ನ ಪರಿಹಾರ ಮಾಡ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತೀವಿ.
ಸರ್, ಬಿಜೆಪಿ ಸಚಿವ ಸುರೇಶ್ ಅವರು.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.